ಉತ್ತರ ಕರ್ನಾಟಕದ್ದು ಎಸ್ಪೆಷಲಿ ಧಾರವಾಡ, ಹುಬ್ಬಳ್ಳಿ ಅವರು ಅಲ್ಲಿ ಒಂದು ವಾತಾವರಣ ಹೆಂಗದ ಅಂದ್ರೆ ಮುಕ್ತ ಮನಸ್ಸಿನಿಂದ ಮಾತಾಡುವಂಥವ್ರು ಅವ್ರು. ಯಾವುದು ಒಳಗೆ ಇಟ್ಕೊಂಡು ಹೊರಗೆ ಇಟ್ಕೊಂಡಲ್ಲ, ಆನ್ ಫೇಸ್ ಹೇಳುವಂಥದ್ದು, ಎಸ್ಪೆಷಲಿ ಸಂಗೀತದಾಗ.
ಹ್ಮ್ ಹ್ಮ್ ಹ್ಮ್
ನಾವು ನಾ ಸಣ್ಣವಿದ್ದಾಗ ನಾ ಬಾರಿಸ್ಲಿಕತ್ತಾಗ ಎಷ್ಟೋ ಮಂದಿ ಏ ಇನ್ನೊಂದು ಸ್ವಲ್ಪ ಅದು ಬರೋಬ್ಬರಿ ಬರ್ಬೇಕು ನೋಡೋದು, ಸರಿ ಬರಲಿಲ್ಲ ಅದು ಅಂತ ಡೈರೆಕ್ಟ್ ಹೇಳ್ಬಿಡೋರು. ನಾವು ದೊಡ್ಡವನು ಚಿಕ್ಕವನು ಅಥವಾ ಯಾರ್ದೋ ಮಗ ಅಥವಾ ಯಾರ ಗುರುಗಳು ಅದೇನು ನೋಡಕ್ಕೆ ಹೋಗಲ್ಲ ಅವ್ರು.
ಹ್ಮ್ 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 ಹ್ಮ್
ಆ ಏನೋ ಒಂದು ಓಪನ್ನೆಸ್ ಇದೆ, ಅಟ್ಲೀಸ್ಟ್ ಮೊದಲಿತ್ತು. ಏನು ಈಗ ಎಷ್ಟರ ಮಟ್ಟಿಗೆ ಚೇಂಜ್ ಆಗಿದೆ ಗೊತ್ತಿಲ್ಲ, because ನಾನು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀನಿ.
ಹ್ಮ್.
But I think that is one quality that I see most of the times. And laid back attitude. North Karnataka ಅಂದರೆ ಆರಾಮ್ ಅವ್ರು, ಧಾರವಾಡದವರು ಆರಾಮ್ ಹೋದ್ರ ಆತ್ ತಗೋ, ಐ ಇಲ್ಲೇ ಅದು ಆರಾಮ್ ಹಿಂಗೆ. ಅದು ನನ್ನ ಸಂಗೀತಗಾರರಿಗೆ ಪರ್ಫೆಕ್ಟ್ ಊರದು.
<laughs>
ಐದು ಗಂಟೆ ಪ್ರೋಗ್ರಾಮ್ ಅದ ರೀ ಗುರುಗಳ, ಐದು ಗಂಟೆ ಅದಲ್ಲ, ಹ್ಞೂ ಹೋಗೋಣ ತಗೋ, ಹ್ಞೂ ಬರ್ತೀನಿ ನಡಿ, ಹ್ಞೂ.
Vinayaka with Vinayaka.